ಅರೆ ಬ್ಯೂಟಿಫುಲ್ ಲಡ್ಕಿ, ಯಾರು ಈ ಸುಂದರ ಚೆಲುವಿ? ವೀರಬಿಲ್ಲನ ಕಣ್ಣೆದುರಿಗೆ ಒಂಟಿಯಾಗಿ ನಿಂತಿರುವ ಹೆಣ್ಣ. ಈ ಸೌಂದರ್ಯ ಸುಂದರಿ ಯಾರಾಗಿರಬಹುದು? ಇವಳ ಹಂದವನ್ನು ನೋಡಿದರೆ ಇವಳ ಮೈಮನದ ಕಾಮ, ಇವಳ ರೂಪ ಸೊಬಗನ್ನು ಸಭೆಯ ಕೆಲಸುತ್ತದೆ.
ರೇ ಮಿಸ್ಟರ್, ಯಾರು ನೀವು? ಒಂಟಿ ಹೆಣ್ಣನ್ನ ಈ ರೀತಿ ತಡೆದು ನಿಲ್ಲಿಸುವುದು ನಿಮ್ಮಂತವರಿಗೆ ಯಾವತ್ತೂ ತರವಲ್ಲ. ಸ್ವಲ್ಪ ದಾರಿ ಬಿಟ್ರೆ ನಾನೇ ಹೋಗ್ತೇನೆ.
ಲೇ ಸುಂದರ ಸೊಬಗಿನ ಹರಣಿ, ನೀನು ಕೇಳಿದ ಕ್ಷಣ ನನ್ನ ದಾರಿ ಬಿಡಲು ನಾನೇನು ಶೆಂಡ ಎಂದು ತಿಳಿದುಕೊಂಡಿರುವಯ?
ಓಹೋ, ನೀನು ಆ ಕಾಮುಕರ ಜಾತಿಗೆ ಸೇರಿದವನೇ ಇರಬೇಕು ಅಂತ ಕಾಣಿಸುತ್ತೆ. ಆದ್ರೆ ಈ ನಿನ್ನ ಮಾತುಗಳಿಗೆ ಎದುರುವ ಹೆಣ್ಣು ನಾನಲ್ಲ ಮರಿ.
ಶಬಾಷ್, ಮೆಚ್ಚಬೇಕ ನಿನ್ನ ಕೆಚ್ಚದೆಯ ಧೈರ್ಯವನ್ನು. ಈ ಕಲಿಯುಗದಲ್ಲಿ ನಿನ್ನಂತ ವಯಸ್ಸಿಗೆ ಬಂದಿರುವ ಹೆಣ್ಣುಗಳನ್ನೆಲ್ಲ ನನ್ನ ಮಲ್ಲಿಗೆಯ ಮಂಚಕ್ಕೆ ಕರೆದೊಯ್ಯದೆ ಬಿಡಲಾರೆ. ಅಂಥದ್ರಲ್ಲಿ ನೀನು ಕೇಳಿದ ಕ್ಷಣ ನಾನು ದಾರಿ ಬಿಡಲಾಗುವುದೇ?
ಏಯ್, ಮುಚ್ಚೋ ಬಾಯಿ ಸಾಕು. ನನ್ನ ಒಬ್ಬಳನ್ನೇ ಅಷ್ಟೇ ಅಲ್ಲ, ಈ ಪ್ರಪಂಚದಲ್ಲಿ ಯಾವುದೇ ಹೆಣ್ಣಿನ ಬಗ್ಗೆ ನೀನು ಕೇವಲವಾಗಿ ತುಚ್ಛವಾಗಿ ಮಾತನಾಡಿದ್ದೆ ನಿಜವಾದ್ರೆ ನಿನ್ನ ಬಾಯಲ್ಲಿರುವ ಹಲ್ಲನ್ನ ಈ ಕ್ಷಣವೇ ಉತ್ತರಿಸ್ಬಿಡ್ತೇನೆ. ಬಲು ಎಚ್ಚರವಾಗಿರೋ ಮಗನೇ.
ಎಚ್ಚರ! ಸೆರಗಾಸಿ ಸುಖ ನೀಡುವ ನಿನ್ನಂತ ಹೆಣ್ಣಿನಿಂದ ಈ ರಣ ವೀರ ವಿಲ್ಲನಿಗೆ ಎಚ್ಚರಿಕೆ ಮಾತೆ. ನೀನೇನು ಆ ಸೀತಮಾತೆ ಅಂತ ಶೀಲವತಿ ಎಂದುಕೊಂಡಿರುವಯ? ಲೇ, ನಿನ್ನನ್ನು ಪರಪುರುಷರನ್ನು ಸ್ಪರ್ಶಿಸಿದರೆ ಸುಟ್ಟು ಭಸ್ಮವಾಗಲು ನೀನೇನು ದೇವಕನ್ಯೆಯೇ? ಇದು ತ್ರೇತ ಯುಗ ಕಣೆ, ಇದು ಕಲಿಯುಗವಲ್ಲ, ಇದು ನಮ್ಮಂತರ ಕಾಮಕರ ಯುಗ.
ಏಯ್, ಈ ನಿನ್ನ ಹಾಳಾದ ಹೊಲಸು ಬಾಯಲ್ಲಿ ಪವಿತ್ರವಾದ ಆ ಸೀತಾ ಮಾತೆಯ ಹೆಸರು ಬರಲೇಬಾರದು. ಅಂದು ತ್ರೇತ ಯುಗದಲ್ಲಿ ಸೀತಾ ಮಾತೆಯನ್ನು ಬಯಸಿ ರಾವಣ ಸತ್ತ. ಇಂದು ಈ ಕಲಿಯುಗದಲ್ಲಿ ನನ್ನನ್ನ ಕಾಮಿಸಿ ಬಯಸಿ ನನ್ನನ್ನ ಬಯಸಿ ನಿನ್ನ ಪ್ರಾಣವನ್ನ ಕಳೆದುಕೊಳ್ಳಬೇಡ ಕಣ.
ತ್ರೇತಾಯುಗದ ರಾವಣನ ಪುರಾಣ ಕೇಳಲು ಬಂದಿಲ್ಲ ಕಣೆ, ನಿನ್ನ ಅಂಗಾಂಗದ ಸ್ವರ್ಗ ಸುಖವನ್ನು ಅನುಭವಿಸಲು ಬಂದಿತ್ತು. ಏ ಸವಿತಾ, ನೀನೊಪ್ಪಿದರ ಪ್ರೀತಿಯ ಸತ್ಕಾರ, ಇಲ್ಲವಾದರೆ ಬಲವಂತದ ಬಲಾತ್ಕಾರ.
ದೂರ ನಿಂತು ಮಾತನಾಡೋ ಕಾಮುಕ. ಪ್ರೀತಿಗೂ ಕಾಮಕ್ಕೂ ವ್ಯತ್ಯಾಸ ಗೊತ್ತಿಲ್ದಿರುವ ನೀನೊಬ್ಬ ಕಾಮುಕನು. ಏಯ್, ಮನೆಯಲ್ಲಿ ಯಾರು ಇಲ್ಲ ಎಂದು ತಿಳಿದು ನನ್ನನ್ನೇನಾದ್ರೂ ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೆ ನಿಜವಾದ್ರೆ ನಿಜವಾಗ್ಲೂ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ.
ಪರಿಣಾಮ ಈ ವಿಲ್ಲನಿಗೆ ಪರಿಣಾಮವೇ? ಕೈಯಲ್ಲಿ ಸಿಕ್ಕಿಕೊಂಡಿರುವ ಹಾವು ಬುಸಗುಟ್ಟುತ್ತದೆ, ಜೀವ ಹಾರುವ ಮುನ್ನ ಜೋರಾಗಿ ಉರಿಯುತ್ತದೆ. ಈಗ ನಿನ್ನ ಶೀಲಹರಣ ಆಗುವ ಸಮಯ ಹತ್ತಿರ ಬಂದಿದೆ. ಅದಕ್ಕೆ ನೀನು ಬಿಂಕದಿಂದ ವರ್ತಿಸುತ್ತವೆ.
ಲೇ ನೀಚ, ಈ ಸವಿತಾ ಗಂಡದೆಯ ಹೆಣ್ಣು, ಈ ಭಾರತದ ಕಣ್ಣು. ಅದರಂತೆ ಈ ಸವಿತಳನ್ನ ನೀನು ಹಪ್ಪಿ ಮುದ್ದಾಡಬೇಕು ಅಂದ್ರೆ ನಿನ್ನ ತಾಯಿಯ ಗರ್ಭದಲ್ಲಿ ನೀನು ಮತ್ತೊಮ್ಮೆ ಜನಿಸಿ ಬರಬೇಕು ಕಣ ನೀಚ.
ಸಾಕು ನಿನ್ನ ಬಿಲ್ಲು ಪ್ರತಾಪವೇ. ನಿನ್ನ ಹಪ್ಪಿ ಮುದ್ದಾಡಲು ಮರು ಜನ್ಮ ಬೇಕೆ? ಈ ಜನ್ಮದಲ್ಲಿ ಸೌದು ಬಿಡಲೇ ನಿನ್ನ ಅಂಗಂಗ ಸಹಿತ.
ಏಯ್, ಅಷ್ಟು ತಿಳಿಸಿ ಹೇಳಿದ್ರು ನಿನಗೆ ಬುದ್ಧಿ ಬರಲ್ಲ ಅಂತ ಕಾಣಿಸುತ್ತೆ ನೋಡು. ಒಳ್ಳೆ ಮಾತಿಂದ ಇಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ಲವಾದರೆ ನನ್ನ ಕಾಲಿನ ಚಪ್ಪಲಿಯಿಂದ ನಿನಗೆ ಬುದ್ಧಿ ಕಲಿಸ್ಬೇಕಾಗತ್ತೆ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಲೇ ಸತ್ತಿನ ಹೆಣ್ಣೆ, ಎಲಬಿಲ್ಲದ ನಾಲಿಗೆಯನ್ನು ಬಾಯಿಗೆ ಸಿಕ್ಕಂತೆ ಬಗಳುತ್ತಿರುವಯ. ಕೇವಲ ನೀನೊಂದು ಸಾಧಾರಣದ ಹೆಣ್ಣು, ನಿನಗೆ ಇಷ್ಟು ಸಕ್ಕಿರಬೇಕೆಂದರೆ ಇನ್ನು ವೀರನಾಗಿ ಮೆರೆಯುವ ಈ ರಣ ವೀರ ಬಿಲ್ಲನಿಗೆ ಇನ್ನೆಷ್ಟಿರಬೇಕು?
ಕೈ ಬಿಡೋ ಲೋಫರ್. ನೀನು ಕೈ ಹಿಡಿದು ಎಳೆದ ತಕ್ಷಣ ಎಲ್ಲವನ್ನ ಮರೆತು ನಿನ್ನ ಮಂಚದ ಮೇಲೆ ಮಲಗೋದಕ್ಕೆ ನಿಮ್ಮ ಮನೆಯಲ್ಲಿ ನಿನ್ನ ಮಾತನ್ನ ಕೇಳುವ ಕೆಲಸದವಳು ನಾನು ಅಂತ ತಿಳ್ಕೊಂಡಿದೀಯಾ?
ಮೈ ಮರೆಯಲೇಬೇಕು ಕಣೇ. ಈ ನಿಂದು ಈ ರಣ ವೀರನಿಗೆ ಸುಖ ನೀಡಲೇಬೇಕು. ಆ ಸ್ವರ್ಗ ಸುಖವನ್ನು ಈ ಬಿಲ್ಲ ಅನುಭವಿಸಲೇಬೇಕು.
ಯಾರಾದ್ರೂ ಕಾಪಾಡಿ, ನನ್ನನ್ನ ರಕ್ಷಿಸಿ, ಯಾರಾದ್ರೂ ರಕ್ಷಣೆ ಮಾಡಿ.
ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ, ಉಸಿರಾಗಿ ಪ್ರೀತ್ಸೆ, ಬದುಕಾಗಿ ಪ್ರೀತ್ಸೆ, ನನಗಾಗಿ ಪ್ರೀತ್ಸೆ, ನಿನಗಾಗಿ ಪ್ರೀತ್ಸೆ. ಓ ಕಿರಣ, ಓ ಕಿರಣ, ನೀ ನನ್ನ ಪ್ರೀತಿ ಕಿರಣ, ಕಿರಣ, ಕಿರಣ. ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಓ ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ. ಸಾವಿರಾರು ದಿನಗಳ ಕೆಳಗೆ ನನ್ನದಯ ಗರ್ಭದ ಒಳಗೆ, ಸಾವಿರಾರು ದಿನಗಳ ಕೆಳಗೆ ನನ್ನದಯ ಗರ್ಭದ ಒಳಗೆ ಉಸಿರಾಡಿತು ಆಸೆಯ ಭ್ರೂಣ, ಮೊಳೆಯಿತು ಪ್ರಾಣ, ಬೆಳೆಯಿತು ಕಲಿಯಿತು ಮುದ್ದಿನ ಮಾತಂಕ. ಪ್ರೀತ್ಸೆ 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 ನನ್ನೇ ಪ್ರೀತ್ಸೆ, ಮಾತಾಡ ಪ್ರೀತ್ಸೆ, ಮುದ್ದಾಡ ಪ್ರೀತ್ಸೆ, ಕಣ್ಣಲ್ಲಿ ಪ್ರೀತ್ಸೆ, ಹೋಗುವಂತ ಪ್ರೀತ್ಸೆ. ಓ ಕಿರಣ, ಓ ಕಿರಣ, ನೀ ನನ್ನ ಪ್ರೀತಿ ಕಿರಣ, ಕಿರಣ, ಕಿರಣ. ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಓ ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ.
ನಿನ್ನಗೆ ನಾ ಅಭಿಮಾನಿ, ನನ್ನಗೆ ನೀ ಯಜಮಾನಿ. ನಿನ್ನಗೆ ನಾ ಅಭಿಮಾನಿ, ನನ್ನಗೆ ನೀ ಯಜಮಾನಿ. ನೀನಿಲ್ಲದೆ ಲೋಕ ಶೂನ್ಯ ಮಾಡು ಬೇಡ ಎನ್ನುವ ದಟ್ಟ ಸುದ್ದಿಯ
ಲೇ ನೀಚ, ಮನೆಯಲ್ಲಿ ಸುಂದರವಾದ ಹೆಣ್ಣು ಒಬ್ಬಳಿರುವಾಗ ಅವಳನ್ನು ಅನುಭವಿಸಬೇಕೆಂದ ಬಲಾತ್ಕಾರದಿಂದ ಮುಂದಾಗಿರುವೆಯಲ್ಲ, ನಿನಗೆ ನಾಚಿಕಾಗದೆ ಲೇ ಬಚ್ಚ.
ನಾಚಿಕೆ, ನಾಚಿಕೆಯನ್ನು ನಾಚುತ್ತಾ ಕುಳಿತುಕೊಂಡರೆ ನಮ್ಮಂತ ಕಾಮಕರಿಗೆ ಸುಖವೆಲ್ಲಿದೆಯೋ ಬಚ್ಚ?
ಲೇ ಮುಚ್ಚಲೇ ಬಾಯಿ ಸಾಕು. ನಾನೇ ಆ ಗರ್ಭ ಶ್ರೀಮಂತರೆಂದ ಅಟ್ಟಾಸದಿಂದ ಮೆರಿತ್ತ ಕಣ್ಣಿನ ಕಂಡ ಹೆಣ್ಣುಗಳ ಮೇಲೆ ನಿನ್ನ ಕಾಮದಾಹ ತೀರಿಸಿಕೊಳ್ಳಲು ಹೋದರೆ ನಿನಗೆ ಹೇಳಲು ಕೇಳಲು ಯಾರು ಲೇ ಬಚ್ಚ. ಏಯ್, ನಿನಗಿನ್ನು ಇನ್ನು ಮುಂದೆ ಬದುಕು ಆಸೆ ಇದ್ದರೆ ಇಲ್ಲಿಂದ ಮೊದಲು ತೊಲಗು, ಇಲ್ಲವಾದರೆ ನಿನ್ನ ರುಂಡ ಚೆಂಡಾಡಬೇಕಾಗಿದೆ. ಎಚ್ಚರ ನನ್ನ ಮಗನೇ.
ಹೋಗುತ್ತೇನೆ ಕಣೋ, ಹೋಗುತ್ತೇನೆ. ಹೋಗೋದಕ್ಕೂ ಮುಂಚೆ ಎಂದೆಲ್ಲ ನಾಳೆ ಇದೆ ನಿನಗೆ ನರಕ ದರ್ಶನ. ಲೇ, ಸವಿತಾ, ಸಮಯಕ್ಕೆ ಸರಿಯಾಗಿ ಬಂದು ನನ್ನನ್ನು ಕಾಪಾಡಿದನೆಂದು ಸಂತೋಷ ಪಡಬೇಡ. ಹಾಕಿರುವ ಮಲ್ಲಿಗೆ ಮಂಚಕ್ಕೆ ನೀನು ಒಂದಲ್ಲ ಒಂದು ದಿನ ನನ್ನ ಸುಖ ತೀರಿಸಲು ಬಂದೇ ಬರುತ್ತೀಯ. ಅಲ್ಲಿಯವರೆಗೂ ಕಾಯುತ್ತೇನೆ.
ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಎರಡೂ ಕಾಪಾಡಿದ್ರಿ. ನೀವು ನನ್ನ ಪಾಲಿನ ದೇವರೇ ಸರಿ. ಅಂದ ಹಾಗೆ ನಿಮ್ಮ ಹೆಸರೇನು?
ಛೇ ಛೇ, ಅಂತ ಮಾತುಗಳನ್ನು ಆಡಬೇಡಿ. ನಾನು ಒಬ್ಬ ಸಾಧಾರಣದ ಮನುಷ್ಯ. ನನ್ನನ್ನು ಆ ದೇವರಿಗೆ ಹೋಲಿಸಬೇಡಿ ನೀನು. ನನ್ನ ಹೆಸರು ವಸಂತ ಅಂತ. ಹೌದು, ನೀನೇಕೆ ಆ ನರಂತನ ಕೈಗೆ ಸಿಕ್ಕಿದ್ದೇನೆ?
ಏನ್ ಮಾಡೋದು, ಮನೆಯಲ್ಲಿ ಯಾರು ಇಲ್ಲದ ಸಮಯವನ್ನೇ ಕಾಯ್ತಾ ಇರ್ತಾರೆ ಇಂಥ ಕಾಮುಕರು. ನಾನು ಕೂಡ BA ಓದ್ತಾ ಇದ್ದೀನಿ. BA ಈಗ ತಾನೇ ಮುಗಿಸಿದ್ದೀನಿ. ಅಂದ ಹಾಗೆ ನೀವು ಈ ಊರಿಗೆ ಹೊಸಬ್ರ, ನಿಮ್ಮ ಬಗ್ಗೆ ನನಗೇನು ಗೊತ್ತಿಲ್ಲ. ಏಕೆ ನೀವು ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ದೀರಾ?
ಯಾಕೆ ಈ ರೀತಿ ಕೇಳುತ್ತಿರುವೆಯಲ್ಲ? ನನಗೂ ಯಾರನ್ನಾದ್ರೂ ಪ್ರೀತಿ ಮಾಡಬೇಕಂತ ನನ್ನ ಮನಸ್ಸು ಹಂಬಲಿಸುತ್ತಿದೆ. ಆದರೆ ಹೇಗೆ ನನ್ನ ಹಣ ಬರದಲ್ಲೇ ಬರದಿಲ್ಲ ಆ ದೇವರು.
ಚೇಚಿ ನೋಡಿ, ದಯವಿಟ್ಟು ಹಾಗೆಲ್ಲ ಮಾತನಾಡಬೇಡಿ. ಈ ಕ್ಷಣದಿಂದ ನೀವು ಒಪ್ಪೋದಾದ್ರೆ ಈ ಸವಿತಾ ನಿಮ್ಮನ್ನ ಮನಸಾರೆ ಪ್ರೀತಿ ಮಾಡ್ತಾಳೆ. ಆ ನಿಮ್ಮ ಹೃದಯದಲ್ಲಿ ನನಗೆ ಸ್ವಲ್ಪ ಜಾಗವನ್ನ ಕೊಡ್ತೀರಾ?
ನೋಡು ಸವಿತಾ, ನನ್ನನ್ನು ಪ್ರೀತಿಸಿದ ಪ್ರೇಯಸಿಯನ್ನು ಹೂವಿನಂಗೆ ನೋಡಿಕೊಳ್ಳಲು ನನ್ನಲ್ಲಿ ವೇಗತೆ ಇಲ್ಲ. ಮಮ್ತಾಜ್ ಪ್ರೀತಿಸಿದ ಶಹಜಾನ್ಗೆ ತಾಜ್ ಮಹಲ್ ಕಟ್ಟಿಸಿದ, ಆದರೆ ನೀನು ನನ್ನ ಪ್ರೀತಿಸಿದರೆ ತಾಜ್ ಮಹಲ್ ಕಟ್ಟಲಾರೆ ಸವಿತಾ. ಪ್ರೀತಿ ಗಿಡದಾಗೆ ಪ್ರೇಯಸಿ ಹೂವಿನಾಗೆ ಗಿಡ ಬಾಡೋದಿಲ್ಲ, ಆದರೆ ಹೂವು ಮಾತ್ರ ಬಾಡುತ್ತದೆ. ಆಗ ನೋವಾಗದ ಹೂವಿನ ಗಿಡಕ್ಕೆ ಅಲ್ವ ಸವಿತಾ?
ವಸಂತ್, ಪ್ರೀತಿ ಮಾಡಿದವರೆಲ್ಲ ತಾಜ್ ಮಹಲ್ ಕಟ್ಟೇಬೇಕು ಅಂತ ಏನಿಲ್ಲ. ನೀವು ನನ್ನ ಪ್ರೀತಿಯನ್ನ ಒಪ್ಕೊಂಡಿದ್ದೆ ನಿಜವಾದ್ರೆ ಆ ನಿಮ್ಮ ಹೃದಯವೇ ನನಗೆ ದೊಡ್ಡದಾದ ತಾಜ್ ಮಹಲ್. ನೀವು ನನ್ನ ಪ್ರೀತಿಯನ್ನ ಸ್ವೀಕಾರ ಮಾಡಿದ್ದೆ ನಿಜವಾದ್ರೆ ನಿಮ್ಮ ಪ್ರೀತಿಯನ್ನ ಕೊನೆವರೆಗೂ ನಾನು ಯಾವಾಗ್ಲೂ ಆರಾಧನೆ ಮಾಡ್ತೇನೆ.
ಸವಿತಾ, ನಗು ನಗುತ್ತ ಹೂವು ಪಲ್ಲಕ್ಕಿ ಆಗಿರಬೇಕು ವಿನ ನನ್ನಂತ ಪರದೇಶಿ ಹೃದಯದಲ್ಲಿ ಬಳ್ಳಿಯಲ್ಲಿ ಅರಳಿ ಬಾಡಿ ಹೂವು ತರ ಆಗಬಾರದು ಸವಿತಾ. ನೀನು ಈ ಬಡವ ಜೀವನವನ್ನು ಬಯಸಬೇಡ. ನೀನು ಎಂದು ಹೂವಿನಂಗೆ ನಗುತ್ತಿರಬೇಕಾದವಳು, ಆ ಬೆಳದಿಂಗಳ ಚಂದಿರ ಬೆಳಕಿನಲ್ಲಿ ಕುಣಿದಾಡಬೇಕಾದವಳು, ಒಂಗೆಣಗಳನ್ನು ನೋಡಿ ನವಿಲಿನಾಗೆ ಕುಣಿದಾಡಬೇಕಾದವಳು. ನೀನು ನನ್ನ ಪ್ರೀತಿಸಿದರೆ ಸಂತೋಷವಾಗಿರಲು ಆಗಲಾರದು ಸವಿತಾ.
ವಸಂತ್, ಅರಳಿದ ಹೂವು ಪಲ್ಲಕ್ಕಿಯ ಮೇಲೆ ಇದ್ರೂ ಕೂಡ ಬಾಡುತ್ತೆ, ಅದರಂತೆ ಹೆಣದ ಮೇಲಿದ್ರೂ ಕೂಡ ಆ ಹೂವು ಬಾಡೇ ಬಾಡುತ್ತೆ. ನೀವು ನನ್ನ ಪ್ರೀತಿ ಮಾಡಿದ್ದೆ ನಿಜವಾದ್ರೆ ನೀವು ನಡೆಯುವ ದಾರಿಯಲ್ಲಿ ಕಲ್ಲಿರಲಿ ಮುಳ್ಳಿರಲಿ ಅದೇ ನನ್ನ ಸಿರಿತನವೆಂದು ನೀವು ನಡೆಯುವ ಹಾದಿಯಲ್ಲಿ ನಾನು ಕೂಡ ನಡೀತೇನೆ.
ಸವಿತಾ, ತಂಗಾಳಿಯಂತೆ ಹೃದಯ ಸೇರುವೆ, ನನ್ನ ಉಸಿರಲ್ಲಿ ನಿನ್ನ ಪ್ರೀತಿ ಹೆಸರು ಬರೆದಿರುವೆ ಸವಿತಾ. ಕಾಣದ ನಗು ಕಂಗಳಲ್ಲಿ ಹೊಂಗನಸನ್ನು ಸುರಿಸುವೆ, ನನ್ನ ಮನದ ಮಲ್ಲಿಗೆ ಮೊಗ್ಗನ್ನು ನಿನ್ನ ಮೃದುವಾದ ನುಡಿಗಳಿಂದ ಅರಳಿಸುವೆ ಸವಿತಾ. ನನ್ನ ಮನದಲ್ಲಿ ಸವಿ ಏನಾಗಿರುವೆ ಸವಿತಾ.
ಹೌದು ವಸಂತ್, Preethi mandara prema shrungara. ಈ ನನ್ನ ಪ್ರೀತಿ ಪ್ರೇಮ ಈ ನಿನ್ನ ಪುಟ್ಟ ಹೃದಯದಲ್ಲಿ ಯಾವತ್ತೂ ಕೂಡ ಅಜರಾಮರ.
ಸವಿತಾ, ಹೂ ಅರಳುವ ಗಿಡವಾಗಿರಬೇಕು, ಕೋಗಿಲೆಗೆ ಹಿಂಪಾದ ಧ್ವನಿಯಾಗಿ ವಸಂತ ಕಾಲ ಮೂಡಿ ಬರಬೇಕು ಸವಿತಾ. ನವಿಲಿನಲೆಯಲು ಮೂಡಣ ರವಿ ಮೂಡಿರಬೇಕು. ಹೃದಯದಲ್ಲಿ ಪ್ರೀತಿ ಚೆಲುವು ನನ್ನ ಪ್ರಿಯತಮೊಳಗೆ ಇರಬೇಕು. ಈ ನನ್ನ ಹೃದಯ ನಿನ್ನದೇ ಸವಿತಾ, ನಿನ್ನದೇ.
ನಿಜ ಹೇಳ್ಬೇಕು ಅಂದ್ರೆ ನಿನ್ನಂತ ಪ್ರೀತಮ ನನ್ನನ್ನ ಪ್ರೀತಿ ಮಾಡೋದಕ್ಕೆ ಸಿಗ್ತಾನೆ ಅನ್ನೋದನ್ನ ನಾನು ಕನಸಲ್ಲೂ ಸಮೇತ ಊಹಿಸಿದಿಲ್ಲ. ಬನ್ನಿ, ಸಮಯವಾಗ್ತಾ ಇದೆ, ನಾವಿನ್ನು ಮನೆಗೆ ಹೋಗೋಣ ಬನ್ನಿ ವಸಂತ್.
ಓ ನನ್ನ ಹೃದಯದ ಗೆಳತಿ, ಈ ವಸಂತನ ಬಾಳಿಗೆ ನೀನೇ ದಿವ್ಯ ಜ್ಯೋತಿ. ಮನಸ್ಸಿಗೆ ಸಂತೋಷಕ್ಕಿಲ್ಲ ಈಗ ಮಿತಿ, ನಿನಗಾಗಿ ಅಂಕಿತ ಈ ನನ್ನ ಪ್ರೀತಿ. ಇದೇ ಖುಷಿಯಲ್ಲಿ ನರ್ತಿಸು ನನ್ನ ಮನಸ್ಸನ್ನು. ಬಾ ಸವಿತಾ.
ಹೃದಯ ಎನ್ನುವ ಈ ಗುಡಿಯ ಬಾಗಿಲು ತೆರೆಯುವ ಬೀಗದ ಕೈ, ಬೀಗದ ಕೈ, ಬೀಗದ ಕೈ. ಹೃದಯ ಎನ್ನುವ ಈ ಗುಡಿಯ ಬಾಗಿಲು ತೆರೆಯುವ ಬೀಗದ ಕೈ, ಹೃದಯ ಎನ್ನುವ ಈ ಗುಡಿಯ ಬಾಗಿಲು ತೆರೆಯುವ ಬೀಗದ ಕೈ. ಪ್ರೇಮ ಪ್ರೇಮ ಅಮರಾಯಿ ಪ್ರೇಮ ಪ್ರೇಮ ಅಮರಾಯಿ ಪ್ರೇಮ.
ಪ್ರಣಯ ಕಾವ್ಯದ ರಚನೆ ಮಾಡುವ ಆಶಯ ಶಾಲೆಯಲ್ಲಿ. ಲೈಲಾ ಮಜ್ನು ರೋಮಿಯೋ ಜೂಲಿಯಟ್ ಮೀರಿಸು ಜೋಡಿ ಇದು. ಜೀವನ ಸಂಗೀತವೇ ಹೃದಯ ಎನ್ನುವ ಈ ಗುಡಿಯ ಬಾಗಿಲು ತೆರೆಯುವ ಬೀಗದಂತೆ, ಹೃದಯ ಎನ್ನುವ ಈ ಗುಡಿಯ ಬಾಗಿಲು ತೆರೆಯುವ ಬೀಗದಂತೆ. ಪ್ರೇಮ ಪ್ರೇಮ ಅಮರ ಪ್ರೇಮ ಪ್ರೇಮ ಮಧುರ ಈ ಪ್ರೇಮ. ಪ್ರಿಯ ನೀನಗುವ ಎದೆಗೆ ಪ್ರೀತಿಯ ಸೌರಭ ಬೀಸಿರುವೆ. ಮನಸ್ಸಿನ ಮುಚ್ಚಲು ನಿತ್ಯವೂ ಮಾಡುತ್ತ ಕಳೆಯುವ ಕಾಲವನ್ನು. ಹೃದಯ ಎನ್ನುವ ಈ ಗುಡಿಯ ಬಾಗಿಲು ತೆಗೆಯುವ ಬೀಗದಂತೆ. ಪ್ರೇಮ ಪ್ರೇಮ ಅಮರ ಈ ಪ್ರೇಮ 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 ಮಧುರ.